ಹಾಯ್, ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆಂಟ್ ಆಗಿರುವಂತಹ ಹೆಣ್ಮಕ್ಳಿಗೆ ಮಡಲನ್ನ ತುಂಬೋದಕ್ಕೆ ಯಾವೆಲ್ಲ ಸಾಮಗ್ರಿಗಳನ್ನ ಇಡಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಯಾವುದಾದ್ರೂ ಒಂದು ತಟ್ಟೆನ ಇಟ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಜೊತೆಗೆ ಒಂದು ಸ್ವಲ್ಪ ಅಕ್ಷತೆನ ಸೇರಿಸ್ಕೋಬೇಕು. ನಾನಿಲ್ಲಿ ತಟ್ಟೆಲಿಟ್ಟು ತೋರಿಸ್ತಾ ಇರೋದ್ರಿಂದ ತಟ್ಟೆಗೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕ್ಕೊಳ್ತಿದ್ದೀನಿ. ಸಾಮಾನ್ಯವಾಗಿ ಪ್ರೆಗ್ನೆಂಟ್ ಇರುವಂತಹ ಹೆಣ್ಮಕ್ಳಿಗೆ ಮಡ್ಲು ತುಂಬಬೇಕಾದ್ರೆ ಅವರ ಮಡ್ಲಿಗೆ ಹೊಸದಾಗಿರುವಂತಹ ಒಂದು ಬಟ್ಟೆನ ಇಟ್ಟು ಆ ಬಟ್ಟೆಗೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಬೇರೆ ಪದಾರ್ಥಗಳನ್ನ ಇಡ್ತೀವಿ. ಮೊದಲು ಅರಿಶಿನ ಕುಂಕುಮನ ಇಟ್ಕೊಂಡಿದ್ದೀನಿ. ನಂತರ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ, ಎರಡು ವೀಳ್ಯದೆಲೆ, ಮೂರು ಅಡಿಕೆನ ಇಡಬೇಕು. ಇದ್ರ ಜೊತೆಗೇ ನಿಮಗೆ ಎಷ್ಟು ದುಡ್ಡು ಕೊಡಬೇಕನ್ಸುತ್ತೆ ಅಥವಾ ನಿಮಗೆ ಎಷ್ಟು ಕೈಲಾಗುತ್ತೆ ಆ ರೀತಿಯಾಗಿ ದುಡ್ಡನ್ನು ಇಡಬೇಕಾಗತ್ತೆ. ನಂತರ ಇಲ್ಲಿ ಒಂದು ಬ್ಲೌಸ್ ಪೀಸನ್ನ ಇಟ್ಕೊಳ್ತಾ ಇದ್ದೀನಿ. ಸೀರೆ ಕೊಡೋರಾದರೆ ಸೀರೆ ಜೊತೆಗೆ ಒಂದು ಬ್ಲೌಸ್ ಪೀಸ್ ಎಕ್ಸ್ಟ್ರಾ ಇಡಲೇಬೇಕಾಗತ್ತೆ. ಇಲ್ಲ ಬರೀ ಬ್ಲೌಸ್ ಪೀಸ್ ಕೊಡ್ತೀನಿ ಅನ್ನೋರು ಈ ರೀತಿ ಒಂದು ಬ್ಲೌಸ್ ಪೀಸನ್ನು ಸಹ ಇಟ್ಕೋಬೋದು. ಜೊತೆಗೆ ಒಂದು ಸ್ವಲ್ಪ ಹೂವನ್ನ ಇಡ್ತಾ ಇದ್ದೀನಿ. ನನಗೆ ಮುಡಿಯೋ ಹೂವು ಸಿಕ್ಕಿರಲಿಲ್ಲ, ಹಾಗಾಗಿ ಈ ರೋಸನ್ನೇ ಇಟ್ಕೊಂಡಿದ್ದೀನಿ. ಒಂದು ಚಿಪ್ಪಾಗುವಷ್ಟು ಬಾಳೆಹಣ್ಣನ್ನು ಇಡಬೇಕು. ಜೊತೆಗೆ ಒಂದು ಅಚ್ಚಾಗುವಷ್ಟು ಬೆಲ್ಲ. ಬೆಲ್ಲನ ಯಾವುದೇ ಕಾರಣಕ್ಕೂ ಅಕ್ಕಿ ಮೇಲೆ ಇಡಬಾರ್ದು, ಹಾಗಾಗಿ ನಾನು ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡಿದ್ದೀನಿ. ಜೊತೆಗೆ ಒಂದು ಡಜನ್ ಆಗುವಷ್ಟು ಹಸಿರು ಬಳೆ. ವೀಳ್ಯದೆಲೆನ ಯಾಕೆ ನಾನು ಮುಂದೆಗೆ ಇಟ್ಟಿದ್ದೀನಿ ಅಂದರೆ, ನಾವು ಕೊಡಬೇಕಾದ್ರೆ ಆ ವೀಳ್ಯದೆಲೆ ಮುಂದೆನೇ ಬರಬೇಕು, ಹಾಗಾಗಿ ವೀಳ್ಯದೆಲೆನ ಮುಂದೆ ಇಟ್ಟು ಅದ್ರ ಮೇಲೆ ಬಾಳೆಹಣ್ಣನ್ನು ಇಟ್ಟಿರೋದು. ಇದಕ್ಕೆ ಇವಾಗ ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಣ್ಣುಗಳನ್ನ ಇಟ್ಕೋಬೇಕು. ಜೊತೆಗೆ ಒಂದು ತೆಂಗಿನಕಾಯಿನ ಇಡ್ತಾ ಇದ್ದೀನಿ. ನಿಮಗೇನಾದರೂ ಸಿಪ್ಪೆ ಸಹಿತ ಇರೋ ತೆಂಗಿನಕಾಯಿ ಸಿಕ್ಕಿದ್ರೆ ಅದನ್ನು ಇಡಿ, ಅದನ್ನು ಇಟ್ಟರೆ ಇನ್ನೂ ಒಳ್ಳೆಯದು. ಆದರೆ ನನಗೆ ಸಿಕ್ಕಲಿಲ್ಲ, ಹಾಗಾಗಿ ತೆಂಗಿನಕಾಯಿನೇ ಇಟ್ಟಿದ್ದೀನಿ. ಅರ್ಧ ಹೋಳಾಗುವಷ್ಟು ಕೊಬ್ಬರಿ ಇಟ್ಟು ಅದ್ರ ತುಂಬ ಹುರ್ಗಡ್ಲೆನ ಇಡಬೇಕು. ಜೊತೆಗೆ ಒಂದು ಸ್ವಲ್ಪ ಕಲ್ಸಕ್ಕರೆ ಸಹ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇಡ್ತಾ ಇದ್ದೀನಿ. ಅಂದರೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಖರ್ಜೂರನ ಇಟ್ಟಿದ್ದೀನಿ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಬರುತ್ತೆ ಅದನ್ನು ಇಡ್ಬೋದು. ಇದಕ್ಕೆ ಇವಾಗ ನಾನಿಲ್ಲಿ ಯಾರು ಪ್ರೆಗ್ನೆಂಟ್ ಇರ್ತಾರೆ ಅವ್ರಿಗೆ ಇಷ್ಟ ಇರುವಂತಹ ಯಾವುದಾದ್ರೂ ಒಂದು ತಿಂಡಿಗಳನ್ನ ಮಾಡಿ ಸಹ ಕೊಡಬೇಕಾಗತ್ತೆ. ಒಂದು ವೇಳೆ ತಿಂಡಿ ಮಾಡೋದಕ್ಕೆ ಬರಲ್ಲ ಅಂತ ಅನ್ನೋರು ಸ್ವೀಟನ್ನು ಸಹ ಇಟ್ಟು ಕೊಡ್ತಾರೆ. ನಾನಿಲ್ಲಿ ತಂಬಿಟ್ಟನ್ನು ಇಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತಟ್ಟೆನ. ಪ್ರತಿಯೊಂದು ಪದಾರ್ಥಗಳನ್ನು ಈ ರೀತಿ ತಟ್ಟೆಯಲ್ಲಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಆ ಪ್ರೆಗ್ನೆಂಟ್ ಯಾರಿರ್ತಾರೆ ಅವ್ರಿಗೆ ಕೆನ್ನೆಗೆ ಅರಿಶಿನ ಹಚ್ಚಿ ನಂತರ ಕುಂಕುಮನ ಇಟ್ಟು ಹೂವನ್ನು ಮುಡಿಸಿ ಅವರ ಮಡ್ಲಿಗೆ ಹೊಸದಾಗಿರುವಂತಹ ಒಂದು ವಸ್ತ್ರನ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಇಟ್ಟು ನಂತರ ಈ ತಟ್ಟೆಯಲ್ಲಿರುವಂತಹ ಒಂದೊಂದೇ ಪದಾರ್ಥಗಳನ್ನ ಅವ್ರಿಗೆ ಆ ಮಡ್ಲಿಗೆ ಹಾಕಬೇಕಾಗತ್ತೆ. ಅಕ್ಕಿನ ಕೊನೆಯದಾಕಿ ಆ ಅಕ್ಕಿನ ಹಾಕಿದ್ಮೇಲೆ ಅವ್ರ ಮಡ್ಲಿಗೆ ಮಡ್ಲಲ್ಲಿ ಹಾಕಿರುವಂತಹ ಅಕ್ಕಿಲಿ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಕ್ಕಿನ ಮೂರು ಸಲ ತಗೊಂಡು ಈ ನಮ್ಮ ತಟ್ಟೆಗೆ ಹಾಕಿ ಆ ಅಕ್ಕಿಯಿಂದ ಅವ್ರಿಗೆ ಶಾಸ್ತ್ರನ ಮಾಡಿ ಅಂದರೆ ಆಶೀರ್ವಾದನ ಮಾಡಿ ಬರಬೇಕು. ನೋಡಿದ್ರಿ ಅಲ್ವಾ ಪ್ರೆಗ್ನೆಂಟ್ ಆಗಿರುವಂತಹ ಹೆಣ್ಮಕ್ಳಿಗೆ ಯಾವ ರೀತಿಯಾಗಿ ತಟ್ಟೆ ತುಂಬೋದು, ಹಾಗೆ ಏನೆಲ್ಲ ವಸ್ತುಗಳನ್ನ ಇಟ್ಟು ಕೊಡಬೇಕಂತ. ಇದರಲ್ಲೇನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಸಿಗೋಣ. Thank.